ಮಕ್ಕಳು ಊಟ ಕಮ್ಮಿ ಆಗದೆ ಕಣ್ಮಗ ಈಗ. ಇಂಜೆಕ್ಷನ್ ಮಾಡಿದ್ರಲ್ಲ ನೆನೆ ದಿವಸ, ಸುಮಾರಾಗಿ ಕಮ್ಮಿ ಆಗದೆ ಇವತ್ತು. ಅಯ್ಯೋ, ನನಗೆ ಬೇರೆ ಯೋಚನೆ ಆಗ್ಬಿಟ್ಟಿತ್ತು ಕಣ ಕ- ಕನತೆ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿತ್ತಿಲ್ಲ. ಅದು ಬೇರೆ ಹಬ್ಬಕ್ಕೆ ಅಂದ್ಬಿಟ್ಟು ಹೇಳಕ್ಕೆ ನಮ್ಮ ಅಣ್ಣನೂ ನಮ್ಮ ಅತ್ತಿಗೆನೂ ಬಂದರೆ ಏನಪ್ಪ ಅವ್ರು ಏನಂದಾರೋ ಏನು ಕೇಳಿದಾರೋ ಏನು ಹೇಳನೇ, ತಲೆ ಕೆಟ್ಟು ಹೋದಾಗ ಆಗಿತ್ತು. ಸದ್ಯಕ್ಕೆ ಹೆಂಗೋ ಹಾಸ್ಪಿಟ್ಲಿಗೆ ಹೋಗಿ ಸರಿ ನಿಮ್ಮ ಮಾತು ಕಟ್ಕೊಂಡು, ಇಲ್ಲ ಅಂದಿದ್ರೆ ಮಾತ್ರ ಸಿಕ್ಕಾಕೊಳ್ಳೋನು. ಸಿಕ್ಕಾಕೊಂಡು ಆ, ದೇವರೇ ಭಗವಂತ, ನೆಮ್ಮದಿ ಅನ್ನೋದೇ ತರ್ನಿವಲ್ಲತ್ತೆ ನಾನು, ನೆಮ್ಮದಿ ಅನ್ನೋದೇ ತರ್ನಿವಲ್ಲ. ಒಂದು ಮಾಡೋಕ್ಕೋದ್ರೆ ಇನ್ನೊಂದು ಆಯ್ತದಲ್ಲತ್ತೆ. ತಲೆ ಕೆಟ್ಟು ಹೋದಂಗೆ ಆಗದೆ ನನಗಂತೂ ಕಣತೆ, ತಲೆ ಕೆಟ್ಟು ಹೋದಂಗೆ ಆಗದೆ. ಯಾರಿಗೆ ಬೇಕು ಈ ಜೀವನ ಅಂತ ಅನ್ಸ್ಬಿಟ್ಟದೆ ತಗೆ. ಯಾರಿಗೋಸ್ಕರ ಬದುಕಬೇಕು, ಯಾ ಏನು ಮಾಡೋಕ್ಕೆ ಈ ಜೀವನ ಅಂತ ಬೇಸತ್ಬಿಟ್ಟಿದೆ, ಬೇಜಾರಾಗೋಗದೆ. ಅಯ್ಯೋ, ಯಾರಿಗೋಸ್ಕರ ಬದುಕಬೇಕು ಸುಮ್ಕಿರತ್ತೆ ತಗೆ. ಆಳ್ಮನೆ ಜೀವ ತಗೊಂಡು ಹೊಂಟೋಗ್ಬಿಟ್ರು ನೆಮ್ಮದಿ ಕೆಲಸ ಕಣ. ಅದಕ್ಕೆ ಮಗ, ಅದಕ್ಕೆ ಹಂಗಂದಿಯೇ? ಏನು ಆರು ಎಲ್ಲನೂ ಮುಗಿಸ್ಬಿಟ್ಟಿದೀಯಾ? ಎಲ್ಲ ಮುಗ್ದೋಗಿದ್ದವ. ಅಯ್ಯ, ಸುಮ್ಮನಿರು ನೀನು, ಹಂಗನ್ನಕ್ಕೆ ಹೋಗ್ಬೇಡ ನೀನು. ಹಂಗಲ್ಲ ಕಣ್ ಮಗ, ನೀವು ತಗೋಬೇಕಾದ್ರೆ ಮನೆಯ ವಿಚಾರಿಸಿ ಪಚಾರಿಸಿ ತಳಕ್ಕೆ ವಿಚಾರಿಸ್ತಾನೆ. ಅದು ಹೆಂಗೆ ಹೇಗೆ ತುಂಬ ಹಂಗೆ ಅಳ್ಳೊಪ್ಪಿದ್ರಿ ನೀವು? ನಾನು ಹೇಳ್ದೆ ಕಣೋ ಪುಣ್ಯತ್ಕಿತ್ತು ಇವತ್ತು ಜಯಣ್ಣಂಗೆ ಹೇಳ್ದೆ ನಾನು, ಲೋ ಎಂತೆ ಮನೆ ತಕತೀಯ ನೀನು, ಬೇಡ ಈಗ ಮನೆ ನೀನೊಂದು ಮನೆ ಕಟ್ಟಿದ್ದು ಊರೊಳಗೆ, ಆಮೇಲೆ ಹಳೆ ಮನೆ ಅಷ್ಟು ಚೆನ್ನಾಗದೆ ಸಾಕು ಕಣಪ್ಪ, ಅದರಲ್ಲೇ ಅಚ್ಚುಕಟ್ಟಾಗಿ ಆಯ್ಸೋರ್ಗೆ ಕೇಳ್ಕೊಂಡು ನೆಮ್ಮದಿಗಿರು, ಸುಮ್ಮನೆ ಸಾಲ ಸೋಲ ಅಂತ ಮಾಡ್ಕೊಳಕ್ಕೆ ಹೋಗ್ಬೇಡ, ನಿನಗೆ ತೊಂದರೆ ಆಗೋದು ಸುಮ್ಕಿರು ಅಂತ ಅಷ್ಟು ಬಗೆಯಿಂದ ಅಷ್ಟು ಹೇಳಿದ್ರು. ಇವನು ನಮ್ಮ ನಮ್ಮ ದೊಡ್ಡವನು ದೊಡ್ಡಪ್ಪನ ಕರ್ಬುಲ್ಗೆ ಹೇಳ್ತಾರೆ, ಹೊಟ್ಟೆ ಕಿಚ್ಚು ಹೇಳ್ತಾರೆ ಅಂದ್ಬಿಟ್ಟು ನಮ್ಮ ಮಾತನ್ನ ಕೇಳ್ದಂಗೆ ಇವನು ತಗೊಬಿಟ್ಟು ಇವತ್ತು ಇವತ್ತು ಈ ಕೆಲಸ ಮಾಡ್ಕೊಂಡವನಲ್ಲ, ಐವತ್ತು ಲಕ್ಷ ದುಡ್ಡು ಹೋದ್ರೇನು ಕಮ್ಮಿ ಆಯ್ತವ? ಕಮ್ಮಿ ಆಯ್ತಾ? ಬುದ್ಧಿ ಬೇಡವಾ ಇವನಿಗೆ ಒಂಚೂರುವೆ? ಬುದ್ಧಿ ಬೇಡವಾ? ಎಸದಿ ಹೇಳ್ತೀಯಲ್ಲ ನೀನು? ಅಯ್ಯಪ್ಪ ಕಾಣಕ್ಕಂತ ಹೋಗು, ನೆನ್ಸ್ಕೊಂಡ್ರೆ ಹೆದ್ರಿಕೆ ಆಯ್ತದೆ. ಯಾವ ಥರದಲ್ಲಿ ಮೋಸ ಮಾಡಿದ್ರು ಆ, ಮುಂಡೆ ಮಕ್ಕಳು. ಕಂ ಕಂಪ್ಲೇಂಟ್ನ ಕೊಟ್ಟಿದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಬಾ ನೀವೇ ಇವನ್ನ ಏನಂದ್ರೆ ನೋಡದ. ಅಯ್ಯೋ, ನೆನೆ ಹೋಗಿದ್ರು ಕಣತೆ, ಹೋಗಿದ್ರು ವಿಚಾರಿಸಿದ್ರಂತೆ. ಅದಕ್ಕೆ ಅವರು ನೋಡದ, ನಾವು ಆದಷ್ಟು ಪ್ರಯತ್ನ ಪಡ್ತೇವೆ ಪತ್ತೆ ಮಾಡೋಕ್ಕೆ, ಎಲ್ಲಿ ಸುಳಿವು ಸಿಗ್ತಾ ಇಲ್ಲ, ನೋಡೋದ ನಮ್ಮ ಕೈಲಾಗೋ ಪ್ರಯತ್ನ ನಾವು ಮಾಡ್ತೀವಿ ಅಂತಾರೆ. ಇನ್ನೇನಂದಾರತ್ತೆ ಪೊಲೀಸ್ನವರು, ಇನ್ನೇನಂದರು? ಇವು ಆ ಥರ ಬಂದಿತ್ತು ಇವನಿಗೆ ಆ ಥರ. ನಾನು ಹಂಗೂ ಹೇಳ್ದೆ ಕಣತೆ, ಕೈ ಅಗ್ರಿಮೆಂಟು ಅದು ಇದು ಅಂತ ಮಾಡಿಸ್ಕೋಬೇಡ, ಅವೆಲ್ಲ ನಡೆಯಕ್ಕಿಲ್ಲ. ಈಗ ಏನಿದ್ರು ರಿಜಿಸ್ಟ್ರ್ ಆಫೀಸ್ಗೆ ಹೋಗಿ ನಾವು ಏನೇ ಒಂದು ಒಂದು ಸೈಟಲ್ಲಿ ಒಂದು ಮನೆಯಲ್ಲಿ ಏನು ತಗೋಬೇಕಾದ್ರು ಅಲ್ಲೇ ರಿಜಿಸ್ಟ್ರ್ ಆಗಬೇಕು, ಇಲ್ಲ ಅಂದ್ರೆ ಅದು ಸರ್ ಬರೋಕಿಲ್ಲ ಅಂತ ಅಂದಿದ್ದಕ್ಕೆ ಮನ್ಸನ್ಗೆ ನಂಬಿಕೆ ಮುಖ್ಯ. ಆ, ಹಂಗೆ ಹಿಂಗೆ ಅದೇನೋ ಇನ್ನೊಂದ್ಸತಿ ಮಾಡಿಸ್ಕೊಟ್ಟಾರಂತೆ ಅಂದ್ಬಿಟ್ಟು ಇವನು ಕುಣಿದ್ಬಿಟ್ಟು ನುಣಿಗೆ ದುಡ್ಡು ಕೊಟ್ಬಿಟ್ಟ. ಯಾರಿಗಾರ ಕೊಟ್ಬಿಡ್ತಾರೆ, ಮನೆ ಚೆನ್ನಾಗದೆ ಮನೆ ಚೆನ್ನಾಗದೆ ಅಂದ್ಬಿಟ್ಟು.
ದುಡ್ಡು ನೋಡಿದೆ ಕೊಟ್ಬಿಟ್ಟು ಇವತ್ತು ನಾಮ ಹಾಕ್ಸ್ಕೊಬಿಟ್ಟು ನನ್ನ ನೆಮ್ಮದಿಯಾಗಿ ಉಣ್ಣಂಗಿಲ್ಲ, ತಿನ್ನಂಗಿಲ್ಲ, ಉಣ್ಣಕ್ಕೆ ನೆಮ್ಮದಿ ಕೊಡಂಗಿಲ್ಲ, ತಿನ್ನಕ್ಕೆ ನೆಮ್ಮದಿ ಕೊಡಂಗಿಲ್ಲ. ಹಿಂಗೆ ಹೊಟ್ಟೆ ಉರಿಸ್ತಾ ಮನೆ ಒಳಗೆ ನನ್ನ ಕಿರುಕುಳ ಕೊಡ್ತಾ ಕುಂತಾನೆ ಕಣತೆ. ಅಯ್ಯಪ್ಪ, ಒಸಿ ಹೊಟ್ಟೆ ಉರ್ಸನತೆ ಇವನು ತೊಡಗಲ್ಲ, ಒಸಿ ಹೊಟ್ಟೆ ಉರ್ಸನ. ನನ್ನ ನಿಜಕ್ಕೂ ಮಾತಾಡಿ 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 ನನ್ನ ಸಾಯಿಸ್ಬಿಡ್ತಾನೆ ಕಣತೆ, ಸಾಯಿಸ್ಬಿಡ್ತಾನೆ. ಏಕ್ ತುಂಬಂದು ಮಕ ಸೇರ್ಸಿ ಹೊಡೆದ್ನಲ್ಲ, ಕಿವಿ ತಟ್ಟೆ ಗಿಟ್ಟೆಗೆ ಹೊಡೆದಿದ್ರೆ ಏನು ಗತಿ? ಹಾಂ ಹೇಳಿ ನೀವೇ. ಹ್ಞೂ ಉಳ್ದು ಉದ್ಧಾರ ಮಾಡೋಕ್ಕಿಲ್ಲ ಕಣ್, ಸುಮ್ಕಿರಿ ನಾನು. ಸಾಯಿಸ್ಬಿಡ್ತಾನೆ ಕತೆ. ಓ ಸಾಯಿಸ್ಬಿಡ್ತಾನೆ, ಏನಾರು ಸುಲಭ ಸುಮ್ಕಿರು. ಯಾಕೆ ನಾವೆಲ್ಲ ಇಲ್ವ ಸತ್ತೋಗಿದ್ದವ, ನಾವಿಲ್ವ ನೋಡ್ಕತ್ತಿ ಸುಮ್ಕಿ, ತಲೆಗೆಡ್ಸ್ಕೊಬೇಡ. ಬರ್ಲಿ ಕೈಗೆ ಸಿಗ್ಲಿ ಅಂತ ಕಾಯ್ತಾನೆ ನನ್ನ ಮಗನಿಗೆ. ಉಗಿತೀನಿ ಚೆನ್ನಾಗಿ ತೊಡಗಲ್ಲ ನನ್ನ ಮಗನಿಗೆ. ಏನು ಅನ್ಕೊಂಡಿದ್ದಾನೆ, ಏನು ಸತ್ರ ತಿಳ್ಕೊಂಡಿದ್ದಾನ? ಉಗಿತೀನಿ ಸುಮ್ಕಿರು. ದರ್ದ್ರ ನನ್ನ ಮಗ ಯಾಕಂಗಡನು ಅವ್ನು ಮಾಡ್ಕೊಬಿಟ್ಟು ತಪ್ಪ. ಇವತ್ತು ನಿನ್ನ ದುರಿದ್ರೆ ಯಾವ್ದು ಪ್ರಯತ್ನಕ್ಕೆ ಬಂದದವ, ಯಾವ್ದು ಪ್ರಯತ್ನಕ್ಕೆ ಬಂದದ ಹೇಳು? ಕುಣಿನರ್ದಳನ್ನೆಲ್ಲ ಡೊಂಕು ಅಂತ ಎಲ್ಲಕ್ಕೂ ನಿನ್ನ ಮೇಲೆ ಕೊರ್ಸಿದ್ರೆ ಸರ್ ಬಂದದ ಅದು. ಅವನು ಅವ್ನ ಬುದ್ಧಿ ಅಂದು ಒಪ್ಪ ಮಾತ, ಅದು ಒಪ್ಪ ಮಾತ. ಸುಮ್ಕಿರು.
ಆಯ್ತಲೇ, ಆಯ್ತು ಅಡುಗೆ.
ಹ್ಞೂ ಆಯಿತು, ಇಕ್ಕ ಬರೋಣ.
ಬೇಡ, ಆಮೇಲೆ ಉಣ್ತೀನಿ.
ಅಲಕಲ ಏನಂಗಡಿಲ್ಲ ನಿನ್ನ ವೆಣುಕುಟೆ, ಯಾಕೆ ಲಂಗ್ ಹೊಡೆದಿದ್ದೀನಿ ನಿನ್ನ ಮಕ ಸೇರ್ಸಿ ವೆಣಿಗೆ? ಹಾಂ ಕೇಳ್ತಿರೋ ಡಾಕ್ಟ್ರು ಹೇಳ್ಬೇಕಾಗಿತ್ತು ನಾವು, ಹಿಂಗೆ ಹೊಡೆದ್ಬಿಟ್ಟು ಹಿಂಗೆ ಮಕ ಉದಿಸೋನಿ ಅಂತ ಗೊತ್ತಾಗೋದು ಆಗ. ಹಾಂ ಅದು ಯಾವ ಥರದಲ್ಲಿ ಬುದ್ಧಿ ಕಲ್ತಿದ್ದಿ ನೋಡು, ಹಿಂಗೆ ಬುದ್ಧಿ ಕಲಿಯೋದು ನೀನು. ಯಾಕೆ ಹೊಡೆದಿದ್ದೆ ವೆಣಿಗೆ? ಯಾಕೆ ಹೊಡೆದಿದ್ದೀನಿ ನೀನು? ಯಾಕೆ ಹೊಡಿಬೇಕಾಗಿತ್ತು ನೀನು? ಕಂಡಿದ್ಲಾ ಈ ಕೆಲಸ ಆಯ್ತದೆ ಅಂತ ಅವಳ್ದೇನು ತಪ್ಪಿದದು? ನೀನು ವಿಚಾರಿಸ್ಬೇಕಾಗಿತ್ತು ಅಚ್ಚುಕಟ್ಟಾಗಿ. ವಿಚಾರಿಸ್ಬಿಟ್ಟು ಎಲ್ಲರೇ ಮಾ ತಕಲ್ದಾನೆ ಬಿಟ್ಟು ಮನೆಯ ಓಡಾಗ ಸುಮ್ಮನೆ ತಗೊಬಿಟ್ಟು ನೀನು. ಈಗ ಬೆಂಡು ದೂರದ್ರೆ ಸರ್ ಬಂದದ್ಲ ನಿಂದು, ಸರ್ ಬಂದದ ನೀನು ಕಲ್ತಿರೋ ಬುದ್ಧಿ ಸರಿಯಾಗಿದ್ದದ ಹೇಳಿ ನೀನೇ? ಯಾವ ಥರ ಬುದ್ಧಿ ಕಲ್ತಿದ್ದಿ ನೋಡು ನೀನು. ಒಲದ ಒಲ ಹಿಂಗೆ ಬಂಡಟ ದುಂಡೇಟ ಅಂತ ಹಿಂಗೆ ಕಲಿತಾರೆ ಕಣ ಬುದ್ಧಿ ನೀನು.
ನಿನ್ಗೆ ಗೊತ್ತಿಲ್ಲ, ಸುಮ್ಮನೆ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು. ನಿನ್ಗೇನು ಗೊತ್ತು ನಿನಗೆ? ಅದಕ್ಕಂತಡವ ಹೇಳ್ತೀಯಲ್ಲ, ಹನ್ನೆರಡು ಗಂಟೆ ಆಗದೆ ನಾಷ್ಟದ ಹೊಲ್ತಾಗ ತರ್ದಾನೆ, ಮನೇಲಿ ಕೂತ್ಕೊಂಡು ಪುರಾಣ ಹೊಡಿತಾವಳಲ್ಲ ಹೇಳು. ಸರಿ ಅವಳು ಬುದ್ಧಿ ಕಲ್ತಿರೋದು.
ಇಲ್ಲ ಕಂಡಿದ್ಲ ಹಂಗಂದಂತಲ್ಲ ನೀನು, ಹಂಗಂದಂತಲ್ಲ ಊಟಕ್ಕೆ ಮನೆಗೆ ಬರ್ತೀನಿ ಅಂತ ಅಂದಂತಲ್ಲ.
ಸಾವಿರ ಅಂತೀನಿ ನಾನು, ಗಂಡಸು ನಾನು ನಾನು ಸಾವಿರ ಅಂತೀನಿ. ಈಗ ಹೊರಗಡೆಗೆ ಹೋದ ನನ್ನ ಗಂಡ ಹೊಲ್ತಕ್ಕೆ ಹೋಗಾನೆ, ಇಷ್ಟೊತ್ತಾರು ಉಂಡಿಲ್ಲ ಅನ್ನೋದು ಇವಳಲ್ಲಿ ಇರ್ಬೇಕು ತಾನೆ. ಅದು ಹೆಂಗೆ ಮನ್ಸ್ಬತ್ತು ಇವಳಿಗೆ, ಹೆಂಗೆ ದೊಡ್ಡ ಮನ್ಸ್ಬತ್ತು ಇವಳಿಗೆ, ಇವಳು ಎತ್ತಿಗೆ ಇಷ್ಟು ಬೆಂಕಿ ಕಾ ಹೆಂಗೆ ಮನ್ಸು ಬತ್ತು ಇವಳಿಗೆ ಅಂತ. ಇವಳು ಎಲ್ಲಾರು ನನ್ನ ಗಂಡ ಉಸ್ಕೊಂಡು ಅವನ್ನೆಲ್ಲ ತಡೀಲಿ ತಗೊಂಡೋಗದ ಊಟ ಬಂದನೆ ಬಿಟ್ಟು ಇವಳು ಗಾಡತ್ತ ತಿನ್ಬಿಟ್ಟು ಆ ಪದ್ಮನ್ನು ಕುಣ್ಸ್ಕೊಂಡು ಮಾತಾಡ್ತಾ ಕುಂತವಳಲ್ಲ, ಸರಿಯಾ? ಇದಕ್ಕೆ ಸರ್ ನಾ ಮನೆ ಹಾಳಾಗೋದು. ಕರ್ದಿ ಹೊಲ್ತಕ್ಕೆ ಬರಬೇಕು, ಮನೇಲಿ ಕುತ್ಕೊಂಡು ಏನು ಕೆಲಸ, ಏನು ದೊಡ್ಡವ ಕೆಲಸ ಇವಳಿಗೆ ಮನೇಲಿ ಕುತ್ಕೊಂಡು? ಸಣ್ಣ ಮುಟ್ಲು ಹೊಲ್ತಕ್ಕೆ ಪುಣ್ಯಾತ್ಮರು ಎಷ್ಟು ಚೆನ್ನಾಗಿ ಹೊಲ್ದ ಮನೇಲಿ ಅದು ಹೆಂಗೆ ಇದು ಮಾಡಾರೋ ದರ್ದ್ರು ಬಡ್ಡೆವೇನ.
ಅದು ಯಾಕಂಗೆ ಮಾತಾಡಿರಿ ನೀವು? ಯಾಕಂಗೆ ಮಾತಾಡಿರಿ? ನನ್ನ ಮನ್ಸ್ಗೂ ಇರೋಬ್ಬರು ಒಡವೆ ನನ್ನ ದುಡ್ಡೆಲ್ಲ ಹೋಯ್ತಾರಂತ ನನಗೂ ಮನ್ಸಿಗೆ ನೋವದೆ. ನಿಮ್ಮ ಒಬ್ರಿಗೇನೋ ನೋವಿರೋದು, ನನಗೂ ಸಂಕಟ ಅದ, ಅದನ್ನ ಅರ್ಥ ಮಾಡ್ಕೊಳ್ಳಿ ನೀವು. ಅದ ಅವತ್ತು ಉಬ್ಬಿಸ್ಬಿಟ್ಟು ತಕೊಳ್ಳೋದ ಕರೆ ತಕೊಳ್ಳೋದ ಕರೆ ಅನ್ಕೊಂಡು ಅದೃಷ್ಟ ದೇವತೆ ಅದೃಷ್ಟ ದೇವತೆ ಅಂದ್ಕೊಂಡು ಬೊಗಳ್ತಿದೆ. ಇವತ್ತು ದುಡ್ಡು ಇಲ್ಲವ, ದುಡ್ಡು ಇಲ್ವರ ನಾನು ಕಂಡಿದ್ದ ಹಿಂಗೆ ನಾಮ ಹಾಕ್ತಾರೆ, ನಾಮ ಹಾಕಿಸ್ಕೊತೀಯ ನೀನು ಅಂತ. ಎಲ್ಲಾರ ನಾನು ಇನ್ಮೇಲೆ ಜಗಳಕ್ಕೆ ಬೀಳ್ಬೇಕು, ಇವನು ನನ್ನ ಮೇಲೆ ಜಗಳಕ್ಕೆ ಬೀಳ್ತಾನೆ. ಎಷ್ಟ್ರ ಮಟ್ಟಿಗೆ ನೋಡಿ ಎಷ್ಟ್ರ ಮಟ್ಟಿಗೆ ಇರೋದು ಅಂತ.
ಸುಮ್ಮನೆ ನನ್ನ ಕ್ವಾಪಿ ಇಪ್ಪತ್ತು ಸರಿ ಯಾಕೆ ಜಗಳಕ್ಕೆ ಬಿದ್ದೀಯ ನೀನು? ತಿನ್ಕೊ ತಿನ್ಕೊ ಕೂತಿದ್ದೀರ, ಅದಕ್ಕೆ ಅದಕ್ಕೆ ಜಗಳಕ್ಕೆ ಬಿದ್ದೀಯಾ?
ಸುಮ್ಮನಿರ್ಲ, ಬಾಯಿ ಮುಚ್ಕೊಂಡು ತಿನ್ಕೊಂಡು ತಿನ್ಕೊಂಡ್ರೆ ಏನ ತಿಂದಳು? ಏನು ಅಳಪಾಕ ತಂದು ಇಳ್ಸಿದಿ ನೀನು? ಹ್ಞೂ, ಮನೇಲಿ ನೋಡ್ರಿ ಒಂದು ಜೀರಿಗಿಲ್ಲ ಒಂದು ಮೆಣಸಿಲ್ಲ, ಹಂಗ ಕುಂತದೆ ಪಾಡು. ಏನ್ ತಂದು ಅಡ್ಕಿರೋರು ಆಡ್ತಾರಲ್ಲ ಹಂಗ ಆಡ್ತಾನೆ.
ಅಲ ತಲ ಅಂತ ಮಾತಾಡಿದ್ರೆ ದವಡೆ ಅಲ್ಲಿ ಉದುರ್ಸ್ಬಿಡ್ತೀನಿ. ಅವತ್ತು ಬಿಟ್ಟು ಮಕ ಉದುರ್ಸಿದ್ದಾರೆ, ಇವತ್ತು ಹೊಡಿತೀನಿ ನೋಡಿ ಹೆಂಗೆ ಹೊಡಿತೀನಿ ಅಂತ. ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು ಓಹೋ ಬಂದ್ಬಿಡ್ತಾಳೆ ಇಲ್ಲಿ ಊರು ಮುಂದಾಗಿ ಮಾತಾಡೋಕ್ಕೆ. ಬಾಯ್ ಬಾಯಿಲಿ ರಾಗ ಕಡಿಗೆ ಕೂಡ್ದು ಹೇಳ್ತಾವ್ನಿ.
ಸುಮ್ ಕುತ್ಕಲ್ಲ, ಅದೇಲ್ಲ ಹಂಗೆ ಮಾತಾಡೋದು ನೀನು? ನಿಂದೊಳೆ ಸರಿ ಕಲ ನಿಂದು, ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನು.
ಅಲಕಂದೊಡವ ಏನು ದೊಡವ ನಮ್ಮ ಪರಿಸ್ಥಿತಿ ಹಿಂಗೆ ಆಗೋಯ್ತಾರ, ನನಗೆ ಹುಚ್ಚು ಬಂದಂಗೆ ಕಂದೊಡವ. ಅದ್ರ ಮಧ್ಯದಲ್ಲಿ ಇವಳು ಒಂಚೂರು ಹೊಲ್ದಾಗ ಬರೋಕೆ ಏನು ದೊಡವ ಇವಳಿಗೆ ರೋಗ. ಮನೆ ಇಂದೀಚೆ ಕಡೆ ಕಿಲ್ಲ ದೊಡ್ಡದ ಹೆಣ್ಣಂಗೆ ಹೊಲ್ದಾಗ ಬಂದು ಸಣ್ಣ ಪುಟ್ಟದ್ ಮಾಡ್ಕೊಂಡ್ರೆ ಹಾಕಿಲ್ವ? ಶುಂಠಿ ಹೊಲದಲ್ಲಿ ಕಳೆ ಬೆಳೆದು ನಿಂತದೆ. ಆಳುಗಳು ಕರ್ಸ್ಕೊಂಡ್ರೆ ಆಳುಗಳು ಕಾಸು ಕೊಡ್ಬೇಕು ತಾನೆ, ಎಲ್ಲಿ ತನ್ನ ಕಾಸ? ಬಾ ಎದ್ದು ಎದ್ದು ಹೋಗಿ ಒಂಚೂರು ಕಳೆ ಕಿತ್ತಾಕದ ಅಂದರೆ ಏನು ಮಾಡಿದ್ರು ಇವಳು ಬರೋಕಿಲ್ವಲ್ಲ. ಇವತ್ತು ಜೀವಳ ಇರೋದೇ ಶುಂಠಿಲಿ ಅಚ್ಚುಕಟ್ಟಾಗಿ ಆಗ್ಬಿಟ್ರೆ ಹೆಂಗೋ ದೇವ್ರ ದಯದಿಂದ ಮನೆ ಮೇಲಿರೋ ಲೋನ್ ಕ್ಲಿಯರ್ ಮಾಡ್ಕೊಬಿಡ್ತೀನಿ. ಒಡವೆ ಗಿಡವೆ ಬಿಡ್ಸ್ಕೊಬಿಟ್ಟದಾಗೆ ಹೆಂಗೋ ಹೋಗಿದ ಐವತ್ತು ಲಕ್ಷ ಹೋಯ್ತು ಅತ್ತಾಗೆ. ಈ ವರ್ಷ ನಾನು ಶುಂಠಿನೇ ಯಾಕೆ ನೀನು ಅನ್ಕೊಂಡತ್ತಾಗೆ ಸುಮ್ಮನೆ ಆಗ್ಬಿಡೋದಂತ ನಾನು ಎಷ್ಟು ಸಲ ಬೀಳ್ತೇನೆ ಗೊತ್ತು ದೊಡವ. ಇವಳು ಕಡ್ದು ಹೊಲ್ತಾಗ ಬರೋಕೆ ಏನು ರೋಗ ದೊಡವ ಇವಳಿಗೆ, ಏನು ರೋಗ ಅಂತ ತಿನ್ಕೊಂಡು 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 ಕುತ್ಕೊತಾಳಲ್ಲ. ಅವ್ರ ಹೊತ್ತಿಗೆ ನೋಡ್ಬಿಟ್ಟು ಕಲಿಬೇಕು ಇವಳು. ಕೆಂಪಕ್ಕ ಒಂದು ಗಳಿಗೆ ಪಾಪ ವಕ ಕುತ್ಕೊಳಕ್ಕಿಲ್ಲ. ಗಂಡನಿಗೆ ಒಂದು ಲಕ್ಷ ಸಂಘದಲ್ಲಿ ಎತ್ಕೊಟ್ಬಿಟ್ಟು ಎಷ್ಟು ಚೆಂದಾಗಿ ಮಾಡ್ಕೊಂಡು ಹೋಯ್ತಾಳೆ ಗೊತ್ತಾ? ಎಷ್ಟು ಚೆಂದಾಗಿ ತಾನೇ ಬಿಳಿಕೊಂಡು ತೊಳ್ಕೊಂಡು ಲೋಟ ಎಲ್ಲ ತೊಳ್ಕೊಂಡು ಕುಂತವಳೆ ಅಕ್ಕ. ಅದಕ್ಕೆ ಮನೆ ಬೆಳಗೋದು. ಇವಳಂಗೆ ಏನು ಯಜಮಾನಿ ದಿವಾನ್ಗಿತಿ ಮಗ್ಳಂಗೆ ಇವಳು ಒಂಚೂರು ಹೊಲ್ತಕ್ಕೂ ಬರಂಗಿಲ್ಲ, ಇಲ್ಲ ಮನೇಲಿ ಹೊಚ್ಕಟ್ಟಾಗ ಅಡುಗೆ ಮಾಡಿಕಂಗಿಲ್ಲ. ಹಿಂಗಾದ್ರೆ ಹೆಂಗೆ ಮಾಡ್ಬೇಕು ನಾನು? ಒಡೆ ಬೇಡ್ದ ಕೆಪ್ಪ ಕಿತ್ತೋಗಂಗೆ ಇವಳಿಗೆ. ನಾನು ನೋಡಿ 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 ಸಾಕಾಗೋಗದೆ ಗೂಬೆಂಗೆ ಮಗ ಮಾಡ್ಕೊಂಡು ಕೂತ್ಕೊಳ್ಳೋದು. ಆ ಹೆಣ್ಗೆ ಆ ಹೆಣ್ಣಿಗೆ ಹೋಗಿ ಹಬ್ಬಕ್ಕೆ ಹೇಳ್ಬಿಟ್ಟು ಬರೋಷ್ಟು ಗೊತ್ತಿಲ್ಲದಂಗೆ ಆಗಿನಿ ಗೊತ್ತಾ ನಾನು. ಯಾಕೆ ಸತ್ರ ಹಬ್ಬ ಕರಿಬೇಡ್ದ ಗೌರಿ ಹಬ್ಬಕ್ಕೆ, ಹೊಸ್ಕಂದ ಹಬ್ಬಕ್ಕೆ
ಕರಿಬೇಡ್ದಪ್ಪ, ಹೋಗ್ಬಿಟ್ಟು ಕರ್ದ್ಬಿಟ್ಟು ಬರೋಲ್ಲ. ಕೈಗೆ ಒಂದು ಐನೂರು ಸಾವಿರ ಕೊಟ್ಬಿಟ್ಟು ಬವ್ವ ಅಂತ ಕರ್ದ್ಬಿಟ್ಟು ಬರ್ಬೇಡ್ದ? ಅವಳಿಗೆ ಆಸೆ ಇರಕ್ಕಿಲ್ವಾ? ಹಬ್ಬ ಹತ್ರಕ್ಕೆ ಬರ್ತದೆ, ನಮ್ಮ ಅಪ್ಪನ ಮನೆಯಿಂದ ಯಾರು ಕರೆಯಕ್ಕೆ ಬಂದರೇನೋ ಬಿಟ್ಟಾರೇನೋ ಅಂತ ಅವ್ರನ್ನಕ್ಕಿಲ್ವಾ?
ದುಡ್ಡಿಲ್ಲ ಕಂದಡವ.
ಆಯಿತು ಹೋಗು, ನಾನೇ ಎರಡು ಸಾವಿರ ರೂಪಾಯಿ ಕಾಸು ಕೊಟ್ಟನು. ಹೋಗ್ಬಿಟ್ಟು ವೇಣುಂಗೆ ಕೈಗೆ ಒಂದು ಸಾವಿರ ರೂಪಾಯಿ ಕಾಸು ಕೊಟ್ಬಿಟ್ಟು ಬರೋಗು. ಗೊತ್ತಾ ಹಿಂಗೆಲ್ಲ ಆಗಿರೋದು?
ಹ್ಞೂ ಗೊತ್ತು ಅವಳಿಗೂ. ಏನು ಅಳ್ತಾ ಕುಂತಿತ್ತು ಹಿಂಗೆ ಮಾಡ್ಕೊಂಡ್ರಲ್ಲ, ವಿಚಾರಿಸ್ತಾನೆ ಹೆಂಗೆ ಮಾಡ್ಕೊಂಡ್ರಲ್ಲ ಅಂತ ಏನು ಅಳ್ತಾ ಕುಂತಿತ್ತು. ನನಗೆ ಹೊಟ್ಟೆ ಉರ್ದೋಯ್ತು ಕಂದಡವ.
ಆಯಿತು ಹೋಗಪ್ಪ, ಹೋಗ್ಬಿಟ್ಟು ಬರೋಗೊತ್ತಾಗೆ ಇನ್ನೇನು ಮಾಡಿಯೇ, ಹೋಗಿ ನೋಡ್ಕೊಂಡು ಅಲ್ಲೇ ಮಾತಾಡ್ಸ್ಕೊಂಡು ಬರೋಗು.
ಕೊಡಿದೊಂದು ಐದು ಸಾವಿರ ದುಡ್ಡಿದ್ರೆ ದೊಡವ.
ಇಲ್ಲ ಕತು ಓಲ ಇದ್ದಿರ್ ಕೊಡ್ತಿತ್ತಿಲ್ವಾ, ಇಸ್ಕೊ ಹೋಗು. ಎರಡು ಸಾವಿರ ರೂಪಾಯಿ ದುಡ್ಡ ಸಾಕಂತೆ. ನಾನು ಮೂರು ಸಾವಿರ ರೂಪಾಯಿ ದುಡ್ಡು ಮಡಿಕೊಂಡಿನಿ, ಒಂದು ಸಾವಿರ ರೂಪಾಯಿ ನಂಗೆ ಬೇಕು, ಹಬ್ಬದ ಖರ್ಚು ಬೇಡವವ. ಇನ್ನೊಂದು ಎರಡು ಸಾವಿರ ಇಸ್ಕೊಂಡು ಹೋಗು, ಕೊಡಿವಂತೆ ಯಾವಾಗಾರಿಯ.
ಸರಿ ಮತ್ತೆ ಕೈಕಾಲು ಮಕ್ಕ ತೊಳ್ಕೊ ಬರ್ತೀನಿ, ಕೊಡು ದೊಡವ.
ಹ್ಞೂ ಆಯಿತು, ಹೋಗಿ ತೊಳ್ಕೊ ಬರೋಗು. ನಾಷ್ಟ ಗೀಷ್ಟ ಮಾಡ್ಕೊಂಡು ಕರ್ಕೊಂಡು ಹೋಗಿ ಇವಳುವೆ.
ಏನು ಮಾಡಕ್ಕಾಳು, ಇರಲಿ ಬಿಡು ಇಲ್ಲಿ.
ಅಯ್ಯೋ ಬೇಡಕತ್ತ ಹೋಗಿ, ನಾನು ಬರೋಕ್ಕೂ ಇಲ್ಲ ಕತೆ. ಒಂದು ಅಡವಿ ಇಲ್ಲ, ಒಂದು ವಸ್ತ್ರ ಇಲ್ಲ, ಏನು ಮಾಡಕ್ಕೆ ಬರನೆ.
ದೈ ಬಂದರೆ ಒಡವೆ ವಸ್ತ್ರ ದೈ ಹಿಡ್ಕೊಬಿಟ್ಟದ ಕಂದಡವ ಇವಳಿಗೆ. ಒಡವೆ ವಸ್ತ್ರ ಇಲ್ಲಿ ಮನೆನೇ ಆಳ್ಬಿದ್ದೋಯ್ತಾ ಕುಂತದೆ. ಇವಳು ಒಡವೆ ವಸ್ತ್ರ ಬೇಕು ಇವಳಿಗೆ.
ಹಂಗನ್ ಬೇಡ ಓಲತ್ತಾಗೆ. ಅವಳು ಉಟ್ಕೊಂಡು ತೊಟ್ಕೊಂಡವಳು ಇವತ್ತು ಹಂಗೆ ನಿಂತ್ಕೋಬೇಕು ಅಂದಾಗ ಬೇಜಾರಾಕಿವಲ್ಲ ಮಗ. ಯಾವಾಗ ಹಿಂಗೆ ಇರ್ಸಿದೆ ನೀನು, ಹೇಳ್ತೀಯಲ್ಲ ನೀನು. ಹೋಗು, ಏನು ಮಾಡೋಕ್ಕಾಗಿಲ್ಲ, ಬಂದಿದ್ನ ಎಲ್ಲನೂ ನಾವು ನಿಭಾಯಿಸ್ಕೊಂಡು ಹೋಗೋದು ಕಲಿಬೇಕು. ಹ್ಞೂ, ಸಮಯಕ್ಕೆ ಹೊಂದ್ಕೊಂಡು ಹೋಗೋದು ಕಲಿಬೇಕು ಮಗ. ಹೋಗು ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.